ನಮಸ್ಕಾರ ಏನು ಮಡೆನೂರು ಮನೋರ ಒಂದು ವಿವಾದ ಕೋರ್ಟು ಕಚೇರಿ ಹೋಗಿತ್ತು ತದನಂತರದ ದಿನಗಳಲ್ಲಿ ಅಂದರೆ ಕೋರ್ಟಿಂದ ಅವರು ಬಿಡುಗಡೆ ಆದ ಮೇಲೆ ಕಾನೂನಾತ್ಮಕವಾದಂಥ ಹೋರಾಟದಲ್ಲಿ ಅವರು ಅವ್ರದೇ ಆದಂಥ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ ಪ್ರಾಯಶೀತ ಅಂತಕ್ಕಂಥದ್ದು ಒಂದು ಪಾಪ ಪ್ರಜ್ಞೆ ಕಾಡಿದ ಮೇಲೆ ಅದು ಸಾಮಾನ್ಯ ಪ್ರತಿಯೊಬ್ಬರಿಗೂ ಅದು ಆಗ್ತಾಯಿರ್ತದೆ ಅಂಥದ್ರಲ್ಲಿ ಮನೋಹರು ಇವತ್ತು ಈ ಕಾಗದವನ್ನು ಕೊಟ್ಟು ತಮ್ಮ ತಪ್ಪಿನ ಅರಿವಾಗಿರೋದನ್ನ ಬಹಿರಂಗವಾಗಿ ಕೂಡ ಅವರು ಕ್ಷಮಾಪಣೆ ಕೇಳಿದ್ದಾರೆ ಇನ್ನು ಮುಂದಿನ ದಿನಗಳಲ್ಲಿ ಅದಾಚಾರ ಅದ್ರಲ್ಲಿ ಏನೇನೋ ಒಳಗಡೆ ಗುಟ್ಟು ತುಂಬ ಇದ್ದಾರೆ ಅದು ಅದು ಅವರು ಕಾನೂನಿನ ಹೇಳಿಕೆ ಮತ್ತು ರೀತಿಯಲ್ಲಿ ಅವರು ಅವರದನ್ನ ಮಾಡ್ಕೊಂಡು ಹೋಗ್ತಾರೆ ಆದರೆ ಅವರು ಬಹಿರಂಗವಾಗಿ ಕ್ಷಮಾಪಣೆಯನ್ನು ಕೇಳಿ ಎಲ್ಲರನ್ನೂ ದರ್ಶನ್ ದೋ ಅವ್ರನ್ನಾಗಿರ್ಬೋದು ಶಿವಣ್ಣ ಅವ್ರನ್ನಾಗಿರ್ಬೋದು ಪ್ರತಿಯೊಬ್ಬರನ್ನು ಭೇಟಿ ಮಾಡಿ ಪ್ರಯತ್ನ ಪಡೋ ಭೇಟಿ ಮಾಡಿ ಅವರು ಮುಂದಿನ ದಿನಗಳಲ್ಲಿ ಇದೆಲ್ಲ ಆಗಿರ್ದ ಆಗಬಿಟ್ಟಿದ್ದಾರೆ ಇನ್ನು ಮುಂದಕ್ಕೆ ಅಂತವೆಲ್ಲ ಏನು ಮಾಡಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಚಿತ್ರರಂಗ ಆಗ್ಬೋದು ಕಿರುತೆರೆ ಆಗ್ಬೋದು ಹಾಗೇನೇ ಮತ್ತು ಇನ್ಯಾವುದೋ ಅವರು ಎಲ್ಲೆಲ್ಲಿ ಭಾಗವಹಿಸ್ತಾರೆ ಅದರಲ್ಲಿ ನಾವು ಭಾಗವಹಿಸಿದಂಥ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ಏನೋ ಕಾಗದವನ್ನು ಕೊಟ್ಟಿದ್ದಾರೆ ಅದನ್ನು ಸ್ವಲ್ಪ ಪುರಸ್ಕರಿಸ್ತಾ ಅವರ ತಪ್ಪಿನ ಅರಿವು ಅವ್ರಿಗೆ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇಂಥ ಅಚಾತುರಿಗಳು ಆಗಬಾರ್ದು ಮನೋ ಆ ರೀತಿ ನೋಡ್ಕೊಳ್ಳಿ ಹಿರಿಯರು ಎಲ್ಲರೂ ಹಿರಿಯರು ಇದ್ದಾರೆ ಚಿತ್ರರಂಗವನ್ನು ಕಟ್ಟಿ ಬೆಳೆಸಲಿಕ್ಕೆ ಅವರದೇ ಆದಂಥ ಕೊಡುಗೆಗಳು ತುಂಬ ಇದ್ದಾವೆ ತಾವು ಉದಯೋನ್ಮುಖರು ತುಂಬ ನಿಮಗೆ ಮುಂದೆ ನಿಮಗೂ ಒಳ್ಳೆ ಭವಿಷ್ಯ ಇದ್ದಾವೆ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಇಂಥ ಅಚಾತುರಿಗಳು ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಆ ಥರದ್ದು ಏನಾರ ತಿರುಗಿ ಆ ಥರದ್ದು ಇನ್ನೊಂದು ಸರಿ ಆಯಿತು ಅಂದರೆ ಯಾರೂ ನಿಮ್ಮನ್ನು ಕ್ಷಮಿಸೋಕ್ಕಾಗಲ್ಲ ದಯಮಾಡಿ ಮುಂದಿನ ದಿನಗಳಲ್ಲಿ ಸರಿ ಇದ್ದು ಮುಂದೆ ಒಂದು ಕರ್ನಾಟಕದ ಹೆಸರನ್ನು ಒಂದು ಮುಂಚೂಣಿಗೆ ತಗೊಂಡು ಪ್ರಯತ್ನ ಅಂತ ನಾನು ಕೇಳ್ಕೊಳ್ತೀನಿ ಥ್ಯಾಂಕ್ ಆದಷ್ಟು ಒಳ್ಳೆದ